ಒಂದು ಊರಿನಲ್ಲಿ ಇಬ್ಬರು ಸ್ನೇಹಿತರಿದ್ದರು, ರಾಜು ಮತ್ತು ರವಿ. ರಾಜು ಯಾವಾಗಲೂ ಎಲ್ಲದಕ್ಕೂ ಪ್ರತಿಕ್ರಿಯಿಸುತ್ತಿದ್ದ, ಕೋಪಗೊಂಡರೆ ಜೋರಾಗಿ ಕೂಗಾಡುತ್ತಿದ್ದ. ರವಿ ಮಾತ್ರ ಯಾವಾಗಲೂ ಶಾಂತನಾಗಿ ಮೌನವಾಗಿರುತ್ತಿದ್ದ. ಒಂದು ದಿನ ರಾಜು ರವಿಯನ್ನು ಕೆಣಕಲು ನಿರ್ಧರಿಸಿದ. ಅವನು ರವಿಯ ಬಗ್ಗೆ ಕೆಟ್ಟ ಮಾತುಗಳನ್ನು ಆಡಲು ಪ್ರಾರಂಭಿಸಿದ, ಅವನನ್ನು ಅವಮಾನಿಸಲು ಪ್ರಯತ್ನಿಸಿದ. ಆದರೆ ರವಿ ಯಾವುದೇ ಪ್ರತಿಕ್ರಿಯೆ ನೀಡದೆ ಮೌನವಾಗಿ ನಿಂತಿದ್ದ. ರಾಜು ಎಷ್ಟೇ ಕೆಣಕಿದರೂ ರವಿ ಮೌನವಾಗಿರುವುದನ್ನು ನೋಡಿ ರಾಜುವಿಗೆ ಇನ್ನಷ್ಟು ಕೋಪ ಬಂತು. ಅವನು ಇನ್ನಷ್ಟು ಜೋರಾಗಿ ಕೂಗಾಡತೊಡಗಿದ. ಕೊನೆಗೆ ರವಿ ಒಂದೇ ಒಂದು ಮಾತು ಹೇಳದೆ ಅಲ್ಲಿಂದ ಹೊರಟು ಹೋದ. ರಾಜು ತನ್ನ ಕೋಪದಲ್ಲಿ ತಾನೇ ಸುಟ್ಟು ಹೋದ. ಅವನ ಮಾತುಗಳಿಗೆ ಯಾವುದೇ ಪ್ರತಿಕ್ರಿಯೆ ಸಿಗದಿರುವುದು ಅವನಿಗೆ ಇನ್ನಷ್ಟು ಕಿರಿಕಿರಿ ಉಂಟುಮಾಡಿತು. ಸ್ವಲ್ಪ ಸಮಯದ ನಂತರ ರಾಜು ಶಾಂತನಾದ. ರವಿಯ ಮೌನವೇ ಅವನಿಗೆ ದೊಡ್ಡ ಪಾಠ ಕಲಿಸಿತ್ತು. ನೀತಿ: ಕೆಲವೊಮ್ಮೆ ಮೌನವೇ ಅತ್ಯಂತ ಶಕ್ತಿಶಾಲಿ ಉತ್ತರ. ಅದು ಕೋಪವನ್ನು ತಣ್ಣಗಾಗಿಸುತ್ತದೆ ಮತ್ತು ಅನಗತ್ಯ ವಾದಗಳನ್ನು ತಪ್ಪಿಸುತ್ತದೆ.